ಮಹಾರಾಷ್ಟ್ರ Belagavi ಜಿಲ್ಲೆಯಲ್ಲಿ ಮಳೆ ಎಫೆಕ್ಟ್ ಜಾಸ್ತಿ ಆಗಿದೆ. ಒಂದು ತಿಂಗಳು ಸುರಿದಂತಹ ಮಳೆಗೆ ಕೋಟ್ಯಾಂತರ ರೂಪಾಯಿ ಹಾನಿಯಾಗಿದೆ. Belagavi ಯಲ್ಲಿ ಜಾಸ್ತಿ ಹಾನಿಯಾಗಿದೆ ಅನ್ನೋದು ಬಹಳ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಯಾಕಂದರೆ ಮಹಾರಾಷ್ಟ್ರದ ಜಾಸ್ತಿ ಮಳೆ ಆಯ್ತಂದರೆ ಎಫೆಕ್ಟ್ ಆಗೋದು Belagavi ಗೆ. ಒಂದು ತಿಂಗಳು ಸುರಿದಂತಹ ಮಳೆಗೆ ಕೋಟ್ಯಾಂತರ ರೂಪಾಯಿ ಹಾನಿಯಾಗಿದೆ. Belagavi ಜಿಲ್ಲೆಯಲ್ಲಿ 70 ಕೋಟಿಗೂ ಅಧಿಕ ನಷ್ಟ ಆಗಿದೆ. 35 ಕೋಟಿಯಷ್ಟು ಬೆಳೆ ಹಾನಿ, 5 ಕೋಟಿ ತೋಟಗಾರಿಕಾ ಬೆಳೆ ಹಾನಿಯಾಗಿದೆ. ಇಲ್ಲಿ 40 ಕೋಟಿ ಆಯಿತು. ಇನ್ನು 10 ಕೋಟಿ ಮನೆ ಹಾನಿ, 20 ಕೋಟಿ ರಸ್ತೆ ಸೇತುವೆಗಳು ಹಾನಿಯಾಗಿದ್ದಾವೆ. ಬಹುತೇಕ ಜನರಿಗೆ ನೆರೆ ಪರಿಹಾರ ತಲುಪಿದೆ. ಒಂದು ಒಳ್ಳೆಯ ಕೆಲಸ ಇದು. ಯಾಕಂದರೆ ಆ ಒಂದು ನೆರೆ ಪರಿಹಾರಕ್ಕೆ ನಮ್ಮ ರೈತರು ಕಾಯ್ತಾ ಇರ್ತಾರೆ, ಸಾಕಷ್ಟು ಅಲಿತಾ ಇರ್ತಾರೆ, ಅಧಿಕಾರಿಗಳು ಅವ್ರನ್ನೂ ಓಡಾಡಿಸ್ತಾ ಇರ್ತಾರೆ, ಚಪ್ಪಲಿ ಎಲ್ಲ ಸವಿತಾ ಇರುತ್ತೆ. ಬಟ್ ಈಗ ಉತ್ತಮ ಕೆಲಸ ಆಗ್ತಾ ಇದೆ DC ಅವರಿಂದ, ಮೊಹಮ್ಮದ್ ರೋಷನ್ ಅವರಿಂದ. ಯಾಕೆಂದರೆ ಆಲ್ಮೋಸ್ಟ್ ರೈತರಿಗೆ ಮತ್ತು ಮನೆ ಕಳ್ಕೊಂಡಂಥವ್ರಿಗೆ, ಮನೆ ಬಿದ್ದಂಥವ್ರಿಗೆ ಅವ್ರಿಗೆ ಪರಿಹಾರ ಏನು ಬೇಕೋ ಸರ್ಕಾರದಿಂದ ತಲುಪ್ತಾ ಇದೆ ಹಂತ ಹಂತವಾಗಿ. ಇನ್ನೂ ಯಾರ್ಯಾರಿಗೆ ಬಂದಿಲ್ಲ ಅವ್ರಿಗೂ ಕೂಡ ಬರುತ್ತೆ. 35 ಕೋಟಿಯಷ್ಟು ಬೆಳೆ ಹಾನಿಯಾಗಿದೆ, 5 ಕೋಟಿ ತೋಟಗಾರಿಕಾ ಬೆಳೆ ಹಾನಿಯಾಗಿದೆ, 20 ಕೋಟಿಯಷ್ಟು ನೋಡಿ ರಸ್ತೆ ಸೇತುವೆಗಳು ಹಾನಿಯಾಗಿಬಿಟ್ಟಿದ್ದಾವೆ, 10 ಕೋಟಿ ಮನೆ ಹಾನಿಯಾಗಿದ್ದಾವೆ. ಅದರಲ್ಲೂ ಗೋಕಾಕ್ ಆಗಿರ್ಬೋದು, ಚಿಕ್ಕೋಡಿ ಆಗಿರ್ಬೋದು, ಅಥಣಿ, ಈ ರಾಯಭಾಗ, ಈ ಭಾಗದಲ್ಲಿ ಹೆಚ್ಚಿನ ಹಾನಿಗಳಾಗಿದ್ದಾವೆ. ಮತ್ತು ಕೆಲವೊಂದಿಷ್ಟು ಗಡಿ ಭಾಗದ ಪ್ರದೇಶಗಳು, ಮಹಾರಾಷ್ಟ್ರಕ್ಕೆ ಹೊಂದಿಕೊಂಡಿರುವಂತಹ ಏರಿಯಾಗಳಲ್ಲೂ ಕೂಡ ಜಾಸ್ತಿ ಮಳೆಯಾಗಿತ್ತು. ಮತ್ತು ಕೃಷ್ಣೆಯ ಪ್ರವಾಹ ಜಾಸ್ತಿ ಆಗಿರೋದ್ರಿಂದಾಗಿ ಮತ್ತು ಉಪನದಿಗಳ ಒಂದು ಭೋರ್ಗರೆತ ಜಾಸ್ತಿ ಆಗಿರೋದ್ರಿಂದಾಗಿ ಅಪಾರ ಪ್ರಮಾಣದ ನೀರು ಜಮೀನುಗಳಿಗೆ ನುಗ್ಗಿತ್ತು. ಅವರ ಬೆಳೆ ನಷ್ಟ ಆಗಿತ್ತು, ರೈತರ ಬೆಳೆ ನಷ್ಟ ಆಗಿತ್ತು ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ. ಹಾಗಾಗಿ ಮುಂದೇನು ಮಾಡಬೇಕು ಅಂಥೇಳಿ ಚಿಂತೆಯಲ್ಲಿದ್ದರು ರೈತರು. ಈಗ ಸರ್ಕಾರ ಅದೆಲ್ಲವನ್ನು ಕೂಡ ಸರ್ವೆ ಮಾಡಿಸಿದೆ ಜಿಲ್ಲಾಧಿಕಾರಿಗಳ ಮೂಲಕ, ಜಿಲ್ಲಾಧಿಕಾರಿಗಳ ಅಕೌಂಟ್ಗೆ ಫಂಡನ್ನು ರಿಲೀಸ್ ಮಾಡಿದ್ದು. ಈಗ ಹಂತ ಹಂತವಾಗಿ ಅದನ್ನು ವಿತರಿಸುವಂಥ ಕೆಲಸ ಆಗ್ತಾ ಇದೆ. ಅಂದರೆ ಅತಿ ಹೆಚ್ಚಿನ ಹಾನಿ ಆಗಿದೆ ಇಡೀ ರಾಜ್ಯದಲ್ಲೇ. ಜಾಸ್ತಿ ಮಳೆಗೆ ತತ್ತರಿಸಿರುವುದು ಅಂತ ಹೇಳಿದ್ರೆ Belagavi ಜಿಲ್ಲೆ ಜನ. ಪ್ರತಿ ಬಾರಿ ಕೂಡ ಇಲ್ಲಿ ಪ್ರವಾಹ ಪರಿಸ್ಥಿತಿ ಉಂಟಾಗುತ್ತೆ. ಅದರ ಜೊತೆಗೆ ಜನರು ಮನೆಯನ್ನು ಕಳ್ಕೊಳ್ತಾರೆ. ನದಿ ತೀರದ ಪ್ರದೇಶದ ಜನರು ಕೂಡ ಬೇರೆ ಬೇರೆ ಕಡೆ ಅವ್ರನ್ನ ಶಿಫ್ಟ್ ಮಾಡಲಾಗಿತ್ತು. ಬಟ್ ಒಂದು ಅಂತ ಹೇಳಿದ್ರೆ ಅಲ್ಲಿ ಜಾಸ್ತಿ ಹಾನಿಯಾಗಿರೋದು ರೈತರ ಬೆಳೆ, 35 ಕೋಟಿ, ಅದರಲ್ಲೂ ತೋಟಗಾರಿಕೆ ಬೆಳೆ ಓವರಾಲ್ 40 ಕೋಟಿ ಇಲ್ಲಿ ರೈತರದ್ದೇ ಹಾನಿಯಾಗಿದೆ ಅನ್ನೋದನ್ನು ಅಂದಾಜು ಮಾಡಲಾಗಿದೆ. ಹಾಗಾಗಿನೇ ಈಗ ಅವರಿಗೆ ಸೇರಬೇಕಾದಂಥ ಪರಿಹಾರ ಇನ್ನೂ ಕೆಲವೊಬ್ಬರಿಗೆ ಸಿಗಬೇಕಾಗಿದೆ. ಅದನ್ನು ಕೂಡ DC ಅವರು ಅವರ ಮುಂದೆ ನಿಂತ್ಕೊಂಡು ಅಕೌಂಟ್ಗಳಿಗೆ ಹಾಕುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಆದಷ್ಟು ಬೇಗ ಆಗಬೇಕು, ವಿಳಂಬ ಆಗಬಾರ್ದು. ಯಾಕಂತ ಹೇಳಿದ್ರೆ ಸಾಲ ಸೂಲ ಮಾಡಿ ಬೆಳೆಯನ್ನು ಬೆಳೆದಿದ್ರು, ಇನ್ನೇನು ಕೈಗೆ ಬರಬೇಕು ತುತ್ತು ಅನ್ನೋ ಅಷ್ಟರಲ್ಲಿ ಮಳೆ ಬಂದು ಎಲ್ಲ ಕೂಡ ಕೊಚ್ಕೊಂಡು ಹೋಗ್ಬಿಡ್ತು. ಹಾಗಾಗಿ ಅವರು ಮತ್ತೆ ಸಹಜ ಸ್ಥಿತಿಗೆ ಮರಳಬೇಕಾಗಿದೆ. ಎಷ್ಟು ಜನ ಮನೆಗಳನ್ನು ಕಳೆದುಕೊಂಡಿದ್ದಾರೆ, ಮನೆಗಳು ಭಾಗಶಃ ಬಿದ್ದೋಗಿದ್ದಾವೆ, ಪ್ರಾಣಹಾನಿಯಾಗಿದೆ. ಸರ್ಕಾರದಿಂದಲೂ ಕೂಡ ಈಗ ಅವರಿಗೆ ಪರಿಹಾರ ಕೊಡುವಂತಹ ಕೆಲಸ ಆಗ್ತಾ ಇದೆ. ನೋಡಿ, Belagavi ಜಿಲ್ಲೆಯಲ್ಲೇ 70 ಕೋಟಿಗೂ ಅಧಿಕ ಹಾನಿಯಾಗಿದೆ. ಯಾಕಂದರೆ ದೊಡ್ಡ ಜಿಲ್ಲೆ, ಬೆಂಗಳೂರು ಹೊರತುಪಡಿಸಿದ್ರೆ ದೊಡ್ಡ ಜನಸಂಖ್ಯೆ ಇರುವಂಥ ಒಂದು ನಗರ. ಅದರಲ್ಲೂ ಈಗ ಕೆಲವೊಂದಿಷ್ಟು ಗ್ರಾಮೀಣ ಭಾಗದಲ್ಲಿ ಸೇತುವೆಗಳು, ಸಣ್ಣ ಪುಟ್ಟ ಸೇತುವೆಗಳು ಮುಳುಗಡೆ ಆಗಿದ್ದಾವೆ, ರಸ್ತೆಗಳು ಕಿತ್ಕೊಂಡು ಬಂದಿದ್ದಾವೆ. ನೋಡಿ, ಈ ದೃಶ್ಯಗಳಲ್ಲಿ ನಿಮ್ಗೆ ಸಾಕ್ಷಿ. ಈಗೇನು ಆ ಭಾಗದಲ್ಲಿ ಮಳೆ ಆಗ್ತಾ ಇಲ್ಲ, ಬಟ್ ಈಗ ಓವರಾಲ್ ನೋಡ್ತಾ ಇದ್ದೀವಿ ನಾವು, ಈ ಹಾನಿಯ ಪ್ರಮಾಣವನ್ನು ನೋಡ್ತಾ ಇದ್ದೀವಿ. ಈ ದೃಶ್ಯಗಳು ನಮಗೆ ಕೈಗನ್ನಡಿ ಅಂತ ಸಿಗುತ್ತೆ. ಯಾಕಂತ ಹೇಳಿದ್ರೆ ಅಲ್ಲಿ ಕೃಷ್ಣೆ ಪ್ರವಾಹ, ಘಟಪ್ರಭಾ, ಮಲಪ್ರಭಾ, ವೇದಗಂಗಾ, ದೂದ್ಗಂಗಾ, ಈ ಎಲ್ಲ ನದಿಗಳು, ಪಂಚಗಂಗಾ ಏನು ಕಂಪ್ಲೀಟಾಗಿ ತುಂಬಿ ಹರಿದಿದ್ವು. ಎಲ್ಲ ಕಡೆಗಳಲ್ಲೂ ಕೂಡ ಬೆಳೆ ಹಾನಿಯಾಗಿತ್ತು. ಅಲ್ಲೂ ಕೂಡ ಅಷ್ಟೇ, ಗ್ರಾಮಗಳಿಗೆ ನೀರು ನುಗ್ಗಿತ್ತು, ಅವ್ರನ್ನ ಬೇರೆ ಕಡೆ ಸ್ಥಳಾಂತರ ಮಾಡಲಾಗಿತ್ತು. ಇನ್ನು ದೃಶ್ಯ ಮೂರಲ್ಲಿ ನೋಡ್ತಾ ಇದ್ದೀವಿ, ಎಲ್ಲ ಕಡೆಗಳಲ್ಲೂ ಕೂಡ ನೀರು ಆವರಿಸಿತ್ತು, ಅಲ್ಲಿ ಸಂಪರ್ಕ ಕಂಪ್ಲೀಟಾಗಿ ಕಡಿತ ಆಗಿತ್ತು.
ಜಿಲ್ಲೆನಲ್ಲಿ ಹಾಗೂ ಕರ್ನಾಟಕದ ವಿವಿಧ ಜಿಲ್ಲೆಗಳಲ್ಲಿ ನೆರೆ ಹಾವಳಿಯಿಂದ ಸುಮಾರು ಕಡೆ ಡ್ಯಾಮೇಜಸ್ ಆಯಿತು. ಆ ನಿಟ್ಟಿನಲ್ಲಿ ನಮ್ಮ ಜಿಲ್ಲೆಗೆ ಸೀಮಿತವಾಗಿ ಹೇಳಬೇಕಂದ್ರೆ ಮನೆಗಳ ಡ್ಯಾಮೇಜ್, ಪೂರ್ತಿ ಹಾನಿಯಾಗಿರೋ ಮನೆಗಳ ಸಂಖ್ಯೆ ಸರಿಸುಮಾರು 338 ಇತ್ತು. ಅದರ ಪೈಕಿ ನಾವು 231 ಮನೆಗಳಿಗೆ ನಾವು ಈಗಾಗಲೇ ಈ ಪರಿಹಾರ ದುಡ್ಡೇನಿದೆ ಅದನ್ನು ವಿತರಣೆ ಮಾಡಿದ್ದೀವಿ. ಆ್ಯಂಡ್ ಮಿಕ್ಕಿದ್ದ ಈ ಅಮೌಂಟ್ ಏನಿದೆ ಅದನ್ನು ನಾವು ತಹಶೀಲ್ದಾರ್ PD ಅಕೌಂಟಿಗೆ ಜಮೆ ಮಾಡಿದ್ದೀವಿ. ಅವರು ಲಾಸ್ಟ್ ಮಿನಿಟ್ ವೆರಿಫಿಕೇಷನ್ಸ್ ಮಾಡಿಕೊಂಡು ನಿನ್ನೆ ಮೀಟಿಂಗ್ ಮಾಡುವಾಗ ಅವರು ಇನ್ನೊಂದು 3-4 ದಿವಸದ ಒಳಗಡೆ ಮಿಕ್ಕಿದ್ದ ಅಮೌಂಟು ಅವರು ಪೇಮೆಂಟ್ ಮಾಡ್ತಾರೆ ಅಂತ ಅವರು ನನಗೆ ಹೇಳಿದ್ದಾರೆ. ಇಲ್ಲಿ ಮಟ್ಟ ಸರಿಸುಮಾರು 2 ಕೋಟಿ 71 ಲಕ್ಷ ರೂಪಾಯಿ ನಾವು ಪರಿಹಾರ ಧನವನ್ನು ನಾವು ಮನೆ ಹಾನಿಗೆ, ಪೂರ್ತಿ ಮನೆ ಹಾನಿ ಸಂಬಂಧಪಟ್ಟಾಗಿ ನಾವು ಆಲ್ರೆಡಿ ವಿತರಣೆ ಮಾಡಿದ್ದೀವಿ. ಇದಲ್ಲದೆ ಭಾಗಶಃ.